ಎಲ್ಲರಿಗೂ ನಮಸ್ಕಾರ. ನಾನು ಕಳೆದ ವಿಡಿಯೋದಲ್ಲಿ ಈ ಗುರ್ದಾಳ ಇಂಪ್ಲಿಮೆಂಟ್ ಬಗ್ಗೆ ಒಂದು ವಿಡಿಯೋನ ಹಾಕಿದ್ದೆ. ಆ ವಿಡಿಯೋದ ಮುಂದುವರಿದ ಭಾಗವಾಗಿ ಈಗ ಆ ಒಂದು ಉಪಕರಣದಿಂದ ಯಾವ ರೀತಿ ಉಳುಮೆ ಮಾಡ್ತಿದ್ದೀವಿ ಹಾಗೂ ಅದಕ್ಕೆ ಎಷ್ಟು ಖರ್ಚು ಬಂತು, ಜೊತೆಗೇ ಪ್ರತಿ ಎಕರೆ ಉಳುಮೆ ಮಾಡಲು ಡೀಸೆಲ್ ಎಷ್ಟು ಕನ್ಸಂಪ್ಷನ್ ಆಯಿತು ಹಾಗೂ ಒಂದು ಗಂಟೆಯಲ್ಲಿ ಎಷ್ಟು ಎಕರೆ ಉಳುಮೆ ಮಾಡುತ್ತಂತೇಳಿ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಮ್ಮ ಜೊತೆ ಹಂಚ್ಕೊಳ್ತೇನೆ. ಈಗ ನೀವಿಲ್ಲಿ ಗಮನಿಸ್ಬೋದು, ನಾವು ಈ ಜಮೀನಿನಲ್ಲಿ ಕಬ್ಬು ನಾಟಿಯ ಜೊತೆಗೆ ಎಕರೆಗೆ ನಲವತ್ತು ಕೆ ಜಿ ಕೊತ್ತಂಬರಿ ಬೀಜವನ್ನು ಹಾಕಿದ್ವಿ. ಅದರ ವೈಟ್ ರೂಟ್ಸು ಯಾವ ರೀತಿ ಇದೆ ಅಂಥೇಳಿ ಇಲ್ಲಿ ನೀವು ನೋಡ್ಬೋದು. ಈ ಕೊತ್ತಂಬರಿ ಬೆಳೆ ಮೂವತ್ತೈದು ದಿನ ಆದ ನಂತರ ಆ ಬೆಳೆಯನ್ನು ಕಟಾವು ಮಾಡಿ ಈ ಕುಬೋಟಾ ಇಪ್ಪತ್ತೇಳು ಎಚ್ ಪಿ ಟ್ರ್ಯಾಕ್ಟರ್ ಸಹಾಯದಿಂದ ರಬ್ಬರ್ ಸಾಲಿಡ್ ವೀಲನ್ನು ಹಾಕಿ ಗುರ್ದಾಳು ಹೊಡೆಯುತ್ತಾ ಉಳುಮೆಯನ್ನು ಮಾಡ್ತಿದ್ದೀವಿ. ಈಗ ನೀವು ಇಲ್ಲಿ ಗಮನಿಸ್ಬೋದು, ಮೊದಲ ಬಾರಿ ಗುರ್ದಾಳು ಹೊಡೆದ ನಂತರ ಕಳೆಯ ನಿಯಂತ್ರಣ ಯಾವ ರೀತಿ ಆಗ್ತಿದೆ ಅಂಥೇಳಿ ನೀವಿಲ್ಲಿ ಗಮನಿಸ್ಬೋದು. ಇಲ್ಲಿ ಕಳೆಯ ನಿಯಂತ್ರಣದ ಜೊತೆ ಸ್ವಲ್ಪ ಪ್ರಮಾಣದಲ್ಲಿ ಮಣ್ಣು ಕಬ್ಬಿನ ಬುಡಕ್ಕೆ ಬೀಳುವುದರಿಂದ ಕಬ್ಬು ಮರಿ ಹಿಡಿಯುವ ಸಾಮರ್ಥ್ಯನೂ ಹೆಚ್ಚಾಗುತ್ತೆ. ಈಗ ನೀವಿಲ್ಲಿ ಗಮನಿಸ್ಬೋದು, ಗುರ್ದಾಳು ಹೊಡೆದಿದ್ದ ಸಾಲು ಹಾಗೂ ಹೊಡೆದೇ ಇರುವ ಸಾಲು ಯಾವ ರೀತಿ ಇದೆ ಅಂಥೇಳಿ ಇಲ್ಲಿ ನೋಡ್ಬೋದು. ಹಾಗೆಯೇ ಟ್ರ್ಯಾಕ್ಟರ್ ವೀಲ್ಗಳು ಕವಲಿಯಲ್ಲಿ ಹಾಯೋದ್ರಿಂದ ಅಷ್ಟೇನು ದೊಡ್ಡ ಪ್ರಮಾಣದ ಸಮಸ್ಯೆ ಆಗಲ್ಲ. ಸಲಿಕೆಯಿಂದ ಸ್ವಲ್ಪ ಮಣ್ಣು ಹಾಕಿಬಿಟ್ರೆ ಮುಗಿದೋಯ್ತು. ಅದ್ರ ಜೊತೆಗೇ ಈ ಜಮೀನು ಇನ್ನೂ ಎಷ್ಟು ತೇವಾಂಶ ಇದೆ ಅಂಥೇಳಿ ನೀವಿಲ್ಲಿ ನೋಡ್ಬೋದು. ಇನ್ ಕೇಸ್ ಎತ್ತಿನಿಂದ ಉಳುಮೆ ಈ ಸಂದರ್ಭದಲ್ಲಿ ಮಾಡ್ತೀನಂದ್ರೂ ಆಗಲ್ಲ, ಅಂದರೆ ಅಷ್ಟೊಂದು ಈ ಭೂಮಿ ಹಸಿಯಾಗಿದೆ. ಹಾಗಿದ್ರೂ ಸಹಿತ ಈ ರಬ್ಬರ್ ಸಾಲಿಡ್ ವೀಲು ಹಾಗೂ ಈ ಗುರ್ದಾಳ್ ಸಹಾಯದಿಂದ ಉಳುಮೆ ಮಾಡಿದರೆ ಭೂಮಿನೂ ಕೂಡ ಹದ ಆಗುತ್ತೆ. ಇಲ್ಲಿ ನಾವು V C farm Mandya five one seven ತಳಿಯ ಕಬ್ಬನ್ನು ಹಚ್ಚಿದ್ವಿ. ಈ ತಳಿಯ ಕಬ್ಬು ಕೂಡ ಯಾವುದೇ ರೀತಿಯ ಗ್ಯಾಪ್ ಆಗದೆ ಅತ್ಯುತ್ತಮವಾದ ಬೆಳವಣಿಗೆಯನ್ನು ಹೊಂದಿದೆ. ಈಗ ನೀವು ಇಲ್ಲಿ ಗಮನಿಸ್ಬೋದು, ಬೆಳಕಿಗಳು ಸಹ ಈ ರೀತಿ ಉಳುಮೆ ಮಾಡುವ ಸಂದರ್ಭದಲ್ಲಿ ಬರೋದರಿಂದ ಶತ್ರು ಕೀಟಗಳನ್ನು ಸಂಹಾರ ಮಾಡುತ್ತೆ. ಈ ಗುರ್ದಾಳು ಉಪಕರಣ ಭೂಮಿಯಲ್ಲಿ ಅಂದಾಜು ಮೂರರಿಂದ ನಾಲ್ಕು ಇಂಚುವರೆಗೂ ಆಳದಲ್ಲಿ ಉಳುಮೆ ಮಾಡುತ್ತೆ. ಅಂದರೆ ಯಾವುದೇ ರೀತಿ ಕಳೆ ಅಥವಾ ಕಸ ಇದ್ದರೂ ಕೂಡ ಅದನ್ನು ಬುಡ ಸಮೇತ ಕಿತ್ತು ಬಿಸಾಕುತ್ತೆ. ಈ ರೀತಿಯಾಗಿ ಬುಡ ಸಮೇತ ಕೀಳೋದ್ರಿಂದ ಕಳೆಯನ್ನು ಅತ್ಯುತ್ತಮವಾಗಿ ನಿರ್ವಹಣೆ ಮಾಡಿದಂಗಾಗುತ್ತೆ. ಹಾಗೆಯೇ ಮುಂದೆಯೂ ಕೂಡ ಕಳೆ ಅಷ್ಟಾಗಿ ಬೆಳವಣಿಗೆ ಹೊಂದಲ್ಲ ಹಾಗೂ ಹುಟ್ಕೊಳ್ಳಲ್ಲ. ನಾವಿಲ್ಲಿ ಪ್ರಾಕ್ಟಿಕಲಾಗಿ ನೋಡಿದ್ವಿ, ಕಳೆಗಳಾದ ಜೇಕಾಗಿರ್ಬೋದು, ಗೋಳಿ ಆಗಿರ್ಬೋದು, ಬಿಳಿ ಹೂವಿನ ಕಸ ಆಗಿರ್ಬೋದು, ಇದೆಲ್ಲವನ್ನು ಬುಡ ಸಮೇತ ಕೀಳೋದ್ರಿಂದ ಅದು ಮುಂದೆ ಅಷ್ಟಾಗಿ ಬೆಳವಣಿಗೆ ಹೊಂದಲ್ಲ ಹಾಗೂ ಅದನ್ನು ಅತ್ಯುತ್ತಮವಾಗಿ ನಿರ್ವಹಣೆ ಮಾಡಿದಾಗುತ್ತೆ. ಈಗ ನೀವು ಇಲ್ಲಿ ಗಮನಿಸ್ಬೋದು, ಒಂದು ಬಾರಿ ಉಳುಮೆ ಮಾಡಿದ ನಂತರ ಭೂಮಿ ಯಾವ ರೀತಿಯಾಗಿದೆ ಅಂಥೇಳಿ ನೀವಿಲ್ಲಿ ನೋಡ್ಬೋದು.
ನಾವು ಒಂದೇ ದಿನ ಎದುರು ಬದರಾಗಿ ಎರಡು ಬಾರಿ ಉಳುಮೆಯನ್ನು ಮಾಡಿದ್ವಿ. ಒಂದು ಬಾರಿ ಉಳುಮೆ ಮಾಡಿದ್ದಕ್ಕೂ ಹಾಗೂ ಎರಡು ಬಾರಿ ಉಳುಮೆ ಮಾಡಿದ್ದಕ್ಕೂ ವ್ಯತ್ಯಾಸ ಯಾವ ರೀತಿಯಾಗಿದೆ ಅಂಥೇಳಿ ನಿಮಗೆ ತೋರಿಸ್ಕೊಡ್ತೇನೆ. ಈಗ ನೀವು ಇಲ್ಲಿ ಗಮನಿಸ್ಬೋದು, ಒಂದನೇ ಬಾರಿ ಯಾವ ರೀತಿ ಉಳುಮೆ ಆಗ್ತಿದೆ ಹಾಗೂ ಕಬ್ಬಿನ ಸಾಲಿನಲ್ಲಿ ಒಂದು ಅಡಿಯನ್ನು ಮಾತ್ರ ಬಿಟ್ಟು ಉಳಿದ ಭಾಗವೆಲ್ಲ ಗುರ್ದಾಳ್ ಸಹಾಯದಿಂದ ಯಾವ ರೀತಿ ಹದ ಆಗ್ತಿದೆ ಅಥವಾ ಯಾವ ರೀತಿ ಉಳುಮೆ ಆಗ್ತಿದೆ ಅಂಥೇಳಿ ನೀವಿಲ್ಲಿ ನೋಡ್ಬೋದು. ಹಾಗೆ ಈ ಎತ್ತರವಾದ ರಬ್ಬರ್ ಸಾಲಿಡ್ ವೀಲನ್ನು ಹಾಕಿದ್ರಿಂದ ನಮಗೆ ಮುಖ್ಯ ಅನುಕೂಲವಾಗಿದ್ದೇನೆಂದರೆ, ಜಮೀನಿನಲ್ಲಿ ಈ ಟ್ರ್ಯಾಕ್ಟರನ್ನು ಟರ್ನ್ ಮಾಡೋ ಸಂದರ್ಭದಲ್ಲಿ ಒಂದು ಎರಡು ಸಾಲಿನಲ್ಲಿ ಎಲ್ಲೋ ಒಂದು ಕಬ್ಬು ಮುರಿಯುತ್ತೆ. ಆದ್ದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಕಬ್ಬು ಹಾನಿಯಾಗಲ್ಲ. ಎರಡನೇದಾಗಿ ಒಂದೇ ಬಾರಿಗೆ ಎರಡು ಸಾಲು ಉಳುಮೆ ಆಗುತ್ತೆ. ಮೂರನೇದಾಗಿ ಟ್ರ್ಯಾಕ್ಟರ್ ಯಾವುದೇ ಕಾರಣಕ್ಕೂ ಬೀಳಲ್ಲ. ಅಂದರೆ ಕಂಪ್ನಿಯಿಂದ ಬಂದಂತಹ ಟೈರ್ಗಳನ್ನ ಹಾಕಿದರೆ ಟ್ರ್ಯಾಕ್ಟರ್ ಬೀಳೋ ಸಾಧ್ಯತೆಯೂ ಜಾಸ್ತಿ ಇರುತ್ತೆ. ಆದರೆ ಈ ರಬ್ಬರ್ ಸಾಲಿಡನ್ನು ಹಾಕಿದರೆ ಟ್ರ್ಯಾಕ್ಟರ್ ಬೀಳುತ್ತೆ ಜಾಸ್ತಿಯಾಗಿ ಗ್ರಿಪ್ಪಾಗಿ ಹೋಗುತ್ತೆ, ಹಾಗೆ ಯಾವುದೇ ಕಾರಣಕ್ಕೂ ಟ್ರ್ಯಾಕ್ಟರ್ ಬೀಳಲ್ಲ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಒಂದು ಗಂಟೆಗೆ ಅಂದಾಜು ಎರಡು ಎಕರೆವರೆಗೂ ಉಳುಮೆಯನ್ನು ಮಾಡುತ್ತೆ. ನಾವು ಒಂದು ದಿನದಲ್ಲಿ ಈ ಟ್ರ್ಯಾಕ್ಟರ್ ಸಹಾಯದಿಂದ ಒಟ್ಟು ಹದಿನೆಂಟು ಎಕರೆ ಉಳುಮೆಯನ್ನು ಮಾಡಿದ್ವಿ. ಅದು ಕೂಡ ಒಂದು ತಿಂಗಳಿಂದ ಮೂರು ತಿಂಗಳವರೆಗೆ ಕಬ್ಬಿನಲ್ಲಿ ಉಳುಮೆಯನ್ನು ಮಾಡಿದ್ವಿ. ನಾವು ಈ ನಾಲ್ಕೂವರೆ ಎಕರೆ ಜಮೀನಿನಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ಎದುರು ಬದರಾಗಿ ಎರಡು ಬಾರಿ ಉಳುಮೆಯನ್ನು ಮಾಡಿದ್ವಿ. ಈಗ ಎರಡನೇ ಬಾರಿ ಉಳುಮೆ ಆದ ನಂತರ ಜಮೀನಿನಲ್ಲಿ ಯಾವ ರೀತಿ ಬದಲಾವಣೆ ಕಾಣ್ತಿದೆ ಅಂಥೇಳಿ ನೀವಿಲ್ಲಿ ನೋಡ್ಬೋದು. ಈ ರೀತಿಯಾಗಿ ಎರಡು ಬಾರಿ ಉಳುಮೆ ಆದ ತಕ್ಷಣ ನಾವು ಲೇಬರ್ ಸಹಾಯದಿಂದ ಅಲ್ಲಿ ಬುಡ ಸಮೇತ ಕಿತ್ತು ಬಿದ್ದಂಥ ಕಳೆ ಆಗಿರ್ಬೋದು ಹಾಗೂ ಏನು ಕಬ್ಬಿನ ಸಾಲಿನಲ್ಲಿ ಒಂದು ಅಡಿಯಲ್ಲಿ ಕಳೆ ಇತ್ತಲ್ಲ, ಆ ಕಳೆಯನ್ನು ಮ್ಯಾನ್ಯುವಲ್ ಆಗಿ ತೆಗೆಸ್ತಿದ್ದೀವಿ. ಈ ರೀತಿಯಾಗಿ ನಾವು ಉಳುಮೆ ಮಾಡಿ ಕಳೆಯನ್ನು ತೆಗೆಸಿದ್ರಿಂದ ಪ್ರತಿಶತ ಎಂಬತ್ತು ಭಾಗದಷ್ಟು ಲೇಬರ್ ಚಾರ್ಜ್ ಉಳಿಯಿತು. ಈ ರೀತಿಯಾಗಿ ಗುರ ಹೊಡೆದ ನಂತರ ಹರಗುವ ಸಾಧನವನ್ನು ಸಹ ಟ್ರ್ಯಾಕ್ಟರ್ ಚಾಲಿತವಾಗಿ ಮಾಡಿದ್ದೀವಿ. ಅದನ್ನು ಯಾವ ರೀತಿ ಮಾಡಿದ್ದೀವಿ ಅಂಥೇಳಿ ಮುಂದಿನ ವಿಡಿಯೋದಲ್ಲಿ ಅದರ ಸಂಪೂರ್ಣವಾದ ಮಾಹಿತಿಯನ್ನು ತಮ್ಮ ಜೊತೆ ಹಂಚಿಕೊಳ್ತೇನೆ. ಧನ್ಯವಾದಗಳು.